ಮಹಾನುಭಾವರುಗಳ ಬಗ್ಗೆ ಮಾತಾಡಬೇಕು ಅಂದರೆ, ನಾವೊಂದು ಸ್ಕೂಲಿಂದ, ಕಾಶಿ ಸಾರಿ ಸ್ಕೂಲಿಂದ ಬಂದಾಗ ಒಂದೆಲ್ಲೋ ಒಂದು ಕೇಳಿಸ್ತಾ ಇತ್ತು, ಇನ್ನೊಂದು ಸ್ಕೂಲ್ ಇದೆ ಅಲ್ಲಿ, ಬಹಳ ಪವರ್ಫುಲ್ ಸ್ಕೂಲ್ ಅಂತ, KV Raju ಅವ್ರ ಸ್ಕೂಲು. ನಮಗೆ ಯಾವ ಲೆವೆಲ್ಗೆ ಫೀಡ್ಬ್ಯಾಕ್ ಆಗಿತ್ತು ಅಂದರೆ, ಅಲ್ಲಿರೋ ಬ್ಯಾಟ್ರಿಗಳು ಸಾಮಾನ್ಯ ಬ್ಯಾಟ್ರಿಗಳಲ್ಲ ಅವು, ಹತ್ರ ಹೋದರೆ ಕರೆಂಟ್ ಹೊಡಿತದೆ, ಆ ಲೆವೆಲ್ ಪವರ್ ಇರೋ ಬ್ಯಾಟ್ರಿಗಳು ಅಂತ. ಆಮೇಲೆ ಇವ್ರನ್ನೆಲ್ಲ ಮೀಟ್ ಮಾಡೋ ಒಂದು ಅವಕಾಶ ಸಿಕ್ತು. ಅವಾಗ ನಿಜವಾಗ್ಲೂ ನಿಮ್ಮ ಬಗ್ಗೆ ನಾನು ಇರೋ ವಿಷಯ ಹೇಳ್ತಾ ಇದ್ದೀನಿ. ಏನಂದ್ರೆ ಅದೇನೋ ಹೇಳ್ತಾರಲ್ಲ, ಏನೋ ಕೆಲವು ನದಿಗಳು ತುಂಬಿ ಹರಿತವೆ, ಅವಕ್ಕೇನಂದ್ರೆ ಅಣೆಕಟ್ಟು ಕಟ್ಟಿಲ್ಲ ಅಂದ್ರೆ ಕಂಟ್ರೋಲೇ ಸಿಗಲ್ಲ, ಆ ಥರ ನೀವುಗಳು ಆ್ಯಕ್ಚುಲಿ. RaviSrivatsa ಅವರು ಅದೇ ಥರ ತುಂಬ ಎಮೋಷನಲ್ಲು, ಅದೇ ಥರ ಅವ್ರ ಸಿನಿಮಾಗಳು ಇರುತ್ತೆ. ನೋಡಿದ್ರಲ್ಲ ಸಿನಿಮಾ, ನಿಮಗೆ ಅನ್ಸಿರ್ಬೇಕು. ಆಮೇಲೆ ಇನ್ನೊಂದು ಏನು ಗೊತ್ತಾ, ಯಾವಾಗಲೂ ದೇವರು ಸಿಕ್ಕಾಪಟ್ಟೆ ಬ್ಯಾಟ್ರಿ ಪವರ್ ಕೊಟ್ಟರು ಸಿಕ್ಕಾಪಟ್ಟೆ ಕಷ್ಟ ಕೊಡ್ತಾನಂತೆ. ಮಾಮೂಲಿ ಅವ್ರಿಗೆ ಅಷ್ಟು ಕಷ್ಟ ಕೊಡಲ್ಲ, ಅರ್ಥ ಆಯ್ತಾ? ಆಮೇಲೆ ನೋಡಿ, ಅಷ್ಟು ಕಷ್ಟಪಟ್ಟು ಸಿನಿಮಾ ಮಾಡೋದು ಕಣ್ಣಿಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಆ ಒಂದೊಂದು ಮೇಕಪ್ ಇರ್ಬೋದು, ಆರ್ಟಿಸ್ಟ್ಗಳು ಮಾಡಿರೋ ಒಂದು ಪರ್ಫಾರ್ಮೆನ್ಸ್ ಇರ್ಬೋದು, ಶಾರ್ಟ್ಸ್ ಇರ್ಬೋದು, ತುಂಬ ಅದ್ಭುತವಾಗಿ ಕಾಣಿಸ್ತಾ ಇದೆ. ಅಷ್ಟು ಕಷ್ಟಪಟ್ಟಿದ್ದೀರಾ. ಮಾಸ್ಟ್ರು ಕಷ್ಟಪಟ್ಟರು, ನನಗೆ 18 ಜ್ಯೂಸ್ ಕುಡಿದ್ರ ಮೇಲೆ ಅವ್ರು ಕಷ್ಟಪಟ್ಟಿದ್ರು ಅನ್ಸಲ್ಲ, ಕಷ್ಟ ಕೊಟ್ಟಿರ್ತಾರೆ ಅವರು ಅಲ್ಲ, ಆದರೂ ಅವ್ರು ಕಷ್ಟಪಡ್ತಾರೆ, ಅವ್ರು ಇಷ್ಟಪಟ್ಟು ಮಾಡ್ತಾರೆ, ಅದು ಖುಷಿ. ಸೊ ಎಲ್ಲ ಕಲಾವಿದರು ತುಂಬ ಅದ್ಭುತವಾಗಿ ಮಾಡಿದ್ದೀರಾ. ಓ ಸೆನ್ಸಾರ್ ಪ್ರಾಬ್ಲಮ್ ಆಗಿತ್ತು. ನನ್ನ ಫಸ್ಟ್ ಸಿನಿಮಾ ಹೇಗೂ ಕೂಡ ಆಫೀಸರ್ ಬಂದು ನೋಡ್ಬಿಟ್ಟು ದಿಸ್ film is unfit for release ಅಂತ ಹೊಟ್ಟೋಗಿದ್ರು. ಕಟಿಂಗ್ ಹೇಳೋದು ಬಿಡಿ, ಈ ಫಿಲಮ್ ರಿಲೀಸೇ ಮಾಡಬಾರ್ದು ಅಂತ. ಅದೇ ಥರ ಬಿ ಸರೋಜಮ್ಮ ಅವರ ಇದರಿಂದ ಕಾಂಟ್ರಾಸ್ಟ್ ಒಪಿನಿಯನ್ ಕೊಟ್ಟು, ಏನ್ರಿ ಸಿನಿಮಾ ಇದು, ಇದು ಬರ್ಬೇಕ್ರಿ ಹೊರಗಡೆ, ಒಂದು ಕಟ್ ಕೊಡಲ್ಲ ಅಂತ ಫಿಲಮ್ ರಿಲೀಸ್ ಮಾಡಿಸಿದ್ರು. ಸೆನ್ಸಾರ್ ಪ್ರಾಬ್ಲಮ್ ಆಗಿರೋದು ಒಂಥರ ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್ ಇದ್ದಂಗೆ. ಏನು ಹೇಳಿ, ಅದು ಗೊತ್ತಿಲ್ಲದೆ ಒಂದೇನೋ ಒಂದು ಪವರ್ ಕೊಡುತ್ತೆ. ಒಳ್ಳೇದು ಆಫೀಸರ್ ಮಾಡಿರೋದು, ಆಫೀಸರ್ thanks ಹೇಳ್ತೀನಿ. ಇದೇ ಥರ ಈ ಥರ ಅದ್ಭುತವಾಗಿ ಮಾಡಿರೋ ಸಿನಿಮಾಗಳು ಸ್ವಲ್ಪ ನಿಮ್ಮ ಕಡೆಯಿಂದ ಒಂದು ಪಬ್ಲಿಸಿಟಿ ಆಗಲಿ, ಅದಕ್ಕೆ ನಿಮ್ಮನ್ನು ರಿವೈಸಿಂಗ್ ಕಮಿಟಿಗೆ ಕಳಿಸಿರೋದು. ಬಟ್ ರಿವೈಸಿಂಗ್ ಕಮಿಟಿಲಿ ಈ ಫಿಲಮ್ನ ಇಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ ಅನ್ನೋದೇ ದೊಡ್ಡ ವಿಷಯ. ಯಾಕಂದ್ರೆ ನಿಮ್ಮ ಶಾರ್ಟ್ಸ್ಗಳು ನೋಡಿದ್ರೆ ಯಾರು ಮಾಸ್ಟರ್ ಹೇಳಿತಾ ಫಸ್ಟ್ ಹೇಳಿದ್ರಂತವ್ರು, ಸರ್ ನಿಮ್ಮ ಸೆನ್ಸಾರ್ ಇದಾಗುತ್ತೆ ಅಂತ. ಬಟ್ ನಿಜವಾಗ್ಲೂ ರಿಯಲಿಸ್ಟಾಗಿ ತೆಗೆದಿದ್ದೀರಾ, ಅವ್ರಿಗೂ ನಿಮ್ಮ ಕಷ್ಟ ಅರ್ಥ ಆಗಿದೆ, ಆಮೇಲೆ ನಿಮ್ಮ ಎಮೋಷನ್ ಅರ್ಥ ಆಗಿದೆ. ಯಾಕಂದ್ರೆ ನೀವೆಲ್ಲ ನಿಮ್ಮ ಸಿನಿಮಾಗಳೆಲ್ಲ ನೋಡ್ಕೊಂಡೇ ಬಂದಿರ್ತಾರೆ, ಅವರು ಕೂಡ ನಿಮ್ಮ ಡೈಲಾಗ್ಸ್ಗಳು ಕೇಳಂಗೇ ಇಲ್ಲ. ತುಂಬ ಅದ್ಭುತವಾಗಿ ಮಾಡಿದ್ದೀರಾ. ಖಂಡಿತ ಸಿನಿಮಾ ಆ ಪಾಸಿಟಿವ್ ವೈಬ್ರೇಷನ್ ಕಾಣಿಸ್ತಾ ಇದೆ, ಖಂಡಿತ ಒಳ್ಳೇದಾಗುತ್ತೆ. ಸೆನ್ಸಾರ್ ಪ್ರಾಬ್ಲಮ್ ಆಗಿರೋ ಎಲ್ಲ ಸಿನಿಮಾ ಸೂಪರ್ ಹಿಟ್ ಆಗಿದೆ. ಸೊ ರಿವೈಸಿಂಗ್ ಕಮಿಟಿಗೆ ಹೋಗಿರೋದ್ರಿಂದ 100% ಸೂಪರ್ ಹಿಟ್ ಆಗುತ್ತೆ, ಕಾಣಿಸ್ತಾ ಇದೆ. ಇದು ತುಂಬ ಅದ್ಭುತವಾದಂಥ ಒಂದು ಪ್ರಯತ್ನ. ಒಳ್ಳೇದಾಗಲಿ. ನೀವೆಲ್ಲ ಕಷ್ಟಪಟ್ಟು, ಪ್ರತಿಯೊಬ್ಬರು ಕಷ್ಟಪಡ್ತಾರೆ ಪಾಪ. ನೀವು ಇಷ್ಟೆಲ್ಲ ಪಟ್ಟಿದ್ರೆ ಅದು ಯಾರಿಗೂ ಗೊತ್ತಿಲ್ಲ, ನೀವು ಹೇಳ್ಬೇಕು ಗೊತ್ತಾಗುತ್ತೆ ಒಂದೊಂದು ರೂಪಾಯಿಗೂ ಎಷ್ಟು ಕಷ್ಟಪಟ್ಟಿದ್ದೀರಾ ಅಂತ ಅದು ಗೊತ್ತಾಗುತ್ತೆ ಜನಸಾಮಾನ್ಯರಿಗೆ. ಖಂಡಿತ ಸಿನಿಮಾ ಸೂಪರ್ ಡೂಪರ್ ಹಿಟ್ ಮಾಡ್ತಾರೆ. ಆದಷ್ಟು ಬೇಗ ಮನೆ ಕಟ್ಟಿ ಗೃಹ ಪ್ರವೇಶ ಕರೆದು ಇನ್ನೊಂದು ಸಿನಿಮಾ ಮಾಡಿ. Thank you, thank you.